ಫ್ರೆಂಡ್ಸ್, ನಮಸ್ತೆ, ನಾನು ನಿಮ್ಮ Malik. Welcome to Raa1 TV. So ಇವತ್ತು ನಮ್ಮ ಎಜುಕೇಶನ್ ಸ್ಕೂಲಲ್ಲಿ ಇವತ್ತು ಗ್ಲಾಸ್ ಪೇಂಟಿಂಗ್ ಮಾಡ್ತಿದ್ದಾರೆ ಮಕ್ಕಳು. ಟೋಟಲ್ 28 ಮಕ್ಕಳು ಗ್ಲಾಸ್ ಪೇಂಟಿಂಗ್ ಮಾಡ್ತಿದ್ದಾರೆ. ನೋಡ್ತಾ ಇದ್ರೆ ನಮ್ಮ ಹಿಂದ್ಗಡೆ ಕಾಣ್ತಾ ಇದೆ ಇಲ್ಲಿ. ಸೊ ನನ್ನ ಹಿಂದಲ್ಲಿರೋರು ಇವರು ಸುನೀತಾ ಮ್ಯಾಮ್ ಅಂತ. ಸೊ ಅವ್ರು ಬಂದು ಹೇಳ್ಕೊಡ್ತಾ ಇದ್ದಾರೆ. ಸೊ ಯಾವ ರೀತಿ ಹೇಳ್ಕೊಡ್ತಾರೆ, ಗ್ಲಾಸ್ ಪೇಂಟಿಂಗ್ ಯಾವ ರೀತಿ ಇರುತ್ತೆ ಅಂತ ಸರ್ ನೋಡೋಣಂತೆ. ಸೊ ಅದೇ ಥರ ನನ್ನ ಚಾನಲ್ ನೋಡ್ತಿರೋರಿಗೆ, ನನ್ನ ಚಾನಲ್ ಸಬ್ಸ್ಕ್ರೈಬರಿಗೆ ಮತ್ತು ನನ್ನ ಚಾನಲ್ನ ಲಿಂಕ್ನ ಶೇರ್ ಮಾಡ್ತಾರೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಇವರು ಸುನೀತಾ ಮ್ಯಾಮ್ ಅಂತ. ಇವರು ಗ್ಲಾಸ್ ಪೇಂಟಿಂಗ್ ಹೇಳ್ಕೊಡೋಕೆ ಬಂದಿರೋದು ನಮ್ಮ ಮಕ್ಕಳಿಗೆ. ಸೊ ಈಗೆಲ್ಲ ಥಿಂಗ್ಸ್ನ ಕೊಡ್ತಾ ಇದ್ದಾರೆ ಮಕ್ಕಳಿಗೆ, ಪೇಂಟಿಂಗ್ ಐಟಮ್ನ. ಸೊ ಇಲ್ಲಿ ನೋಡಿ, ಗ್ಲಾಸ್ ಶೀಟ್ ತೋರಿಸಿ. ಸೊ ಒಂದು ಗ್ಲಾಸ್ ಶೀಟ್ ಇದೆ ಇಲ್ಲಿ. ಸೊ ಕಲರ್ಸ್ ಇದೆ. ಮೆಥಡ್ ಪೂರ್ತಿ ಹೇಳ್ಕೊಡ್ತಾರೆ ಅವ್ರು, ಯಾವ ರೀತಿ ಮಾಡೋದು, ಟ್ರೇಸಿಂಗ್ ಮಾಡೋದು ಹೆಂಗೆ, ಕಲರ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ. ಸೊ ನಮ್ಮ ಮಕ್ಕಳೆಲ್ಲ ರೆಡಿ ಇದ್ದಾರೆ. ತುಂಬ ಖುಷಿಯಾಗಿ, ತುಂಬ ಎಕ್ಸೈಟ್ ಆಗಿದ್ದಾರೆ. ಹೆಂಗೆ ಬರ್ತಾರೆ ಡ್ರಾಯಿಂಗ್ ನೋಡೋಣ.
ನ್ಯೂ ಥಿಂಗ್ ನಿಮಗೆ, ನೀವು ಸ್ವಲ್ಪ ಮನಸ್ಸಿಟ್ಟು ಕಲೀರಿ, ಓಕೆ? ಓಕೆನಾ? ನಾವು ಫೋಟೋ ತೆಗಿತೀರಿ. ಅದು ಬಾಕ್ಸ್ ಎಲ್ಲ ಹಿಂಗೆ ಇಟ್ಕೊಳ್ರಿ ಎಲ್ಲರೂ.
ಕಲರ್ ಬಾಕ್ಸ್ ಎಲ್ಲ ಇಟ್ಕೊಳ್ಳಿ ಮೇಲೆ, ಕಲರ್ ಬಾಕ್ಸ್ ಎಲ್ಲ ಇಟ್ಕೊಳ್ಳಿ. Good, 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 good. ಆ ಫ್ರೆಂಡ್ಸ್, ನೋಡ್ತಿರೋ ಮಕ್ಕಳೆಲ್ಲ ಜೋಶಾಗಿದ್ದಾರೆ.
Hi guys, we all are doing drawing. Hi, I am obedient student of Malik sir. Hi. Hi. We are obedient student. Hi, hi guys. Hi.
Friends, ನೋಡ್ತಿದ್ರೆ ನೀವು, ಮಾಮ ಒಂದು ಟ್ರೇಸಿಂಗ್ ಶೀಟ್ ಕೊಟ್ಟರೆ ಮಕ್ಕಳಿಗೆ. Colours, tracing sheet, so colours ಎಲ್ಲ. ಮಕ್ಕಳು ಖುಷಿಯಾಗಿದ್ದಾರೆ. ಖುಷಿ ಆಗ್ತದಲ್ಲ? ನೋಡಿ ನೋಡಿ, ಇಲ್ಲಿ ಕೆಲವರು ಗಣಪತಿ ಇಟ್ಕೊಂಡಿದ್ದಾರೆ, ಕೆಲವರು ಫ್ಲವರ್ಸ್ ಇಟ್ಕೊಂಡಿದ್ದಾರೆ.
ಗಣಪತಿ ಅಂತ ಅವಾಗಿಂದ.
ಇವರು ವೈಟಿಂಗಲ್ಲಿದ್ದಾರೆ. Waiting, waiting, waiting. Chiranjeevi, S, ಬರುತ್ತೆ, ಬರುತ್ತೆ, ಬರುತ್ತೆ.
Hi guys, how are you?
So ಎರಡು ಥರ ಡಿಸೈನ್ ಇದೆ ಇಲ್ಲಿ, ಫ್ಲವರ್ ಡಿಸೈನು ಮತ್ತು ಲೋಟಸ್ ಇದೆ. ತುಂಬ ಡಿಸೈನ್ ಡಿಸೈನ್ ವೆರೈಟೀಸ್ ಇದೆ ಇಲ್ಲಿ. ನೋಡೋಣ ಇವತ್ತು ಪೇಂಟಿಂಗ್ ಹೆಂಗೆ ಬರುತ್ತೆ ಇವತ್ತು ಮಕ್ಕಳದು ಅಂತಂದು.
ಇಟ್ಕೊಳ್ರಿ. ಫಸ್ಟ್ ಟ್ರೇಸಿಂಗ್ ಇಟ್ಕೊಳ್ರಿ ಕೆಳಗೆ, ಅದ್ರ ಮೇಲೆ ಶೀಟು. ಓಕೆ, ಇಟ್ಕೊಂಡು ಹೆಂಗೆ ರೆಡಿ ಮಾಡ್ಕೊಳ್ರಿ. Ready everybody? Okay, will go to the next step. ಇಟ್ಕೊ. ಈಗ ಇದ್ರಲ್ಲೇ ಇದು ಔಟ್ಲೈನರ್ ಅಂತ, ಇದು Fevicryl products. Okay, Fevicryl glass colours. ಅದು ಆಮೇಲೆ ನಿಮ್ದು ಇದೆಲ್ಲ ತಕ್ಕೊಳ್ರಿ, ಸೇಫ್ಟಿ ಪಿನ್ನು, ವೇಸ್ಟ್ ಕ್ಲಾತು ಅಷ್ಟು ಹೊರಗೆ.
ಸೇಫ್ಟಿ ಪಿನ್ನು ಕ್ಲಾಕ್ ಎಲ್ಲ ಹೊರಗಡೆ ತಗೊಳ್ಕೊಳ್ರಿ.
ಕೊಡಪ್ಪ. ಇಲ್ಲ, ಒಂದ್ ನಿಮಿಷ, ಎಲ್ಲರೂ ನೋಡ್ರಿ,
ಏ ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿಪ್ಪ.
ತೆಗೀರಿ ಇದನ್ನ. ಇದು ತೆಗೆದಾಗ ಇದು ಬರುತ್ತೆ ಕ್ಯಾಪು, ಇದು ಇದಕ್ಕೆ ಹಾಕ್ಬಿಡ್ರಿ. ಓಕೆ, ಅರ್ಥ ಆಯ್ತಾ? ಮೇಲಿಂದ ಕೆಳಗೆ ಮಾಡ್ಬೇಕು. ಓಕೆ, ಈಗ ಸ್ವಲ್ಪ ಕೆಳಗೆ ಮಾಡ್ಬೇಕು. ಹಾ, ಆಯ್ತಾ?
ಫ್ರೆಂಡ್ಸ್, ನಮ್ಮ ಮಕ್ಕಳು ತುಂಬ ಇಂಟ್ರೆಸ್ಟಾಗಿ ಡ್ರಾಯಿಂಗ್ ಮಾಡ್ತಿದ್ದಾರೆ ನೋಡಿ, ಎಷ್ಟು ಇಂಟ್ರೆಸ್ಟ್ ಇದೆ. ಕ್ಲಾಸಲ್ಲೂ ಹಿಂಗೆ ಕೂರಲ್ಲ ಇವರು, ಕೂತಿದ್ದಾರೆ. ಫುಲ್ ಇಂಟ್ರೆಸ್ಟಿಂಗ್ ವರ್ಕ್ ಇದು. ಡ್ರಾಯಿಂಗ್ ಅನ್ನೋದೇ ಆ ಥರ ಮಕ್ಳಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ ಡ್ರಾಯಿಂಗ್ ಮಾಡುವಾಗ. ಯಾಕಂದ್ರೆ ಬರೋ ಕಲ್ಪನೆಗಳು ಬೇರೆ, ಅದ್ರದ್ದು ಡಿಸೈನ್ ಕಲರ್ಸೇ ಬೇರೆ ಅಲ್ವಾ. ಸೊ ಹಂಗಾಗಿ ಅದು ತುಂಬ ಇಂಟ್ರೆಸ್ಟಾಗಿ ಮಾಡ್ತಾರೆ. ಸೊ ಇಲ್ಲಿ ಗಣಪತಿ ಮಾಡಿದ್ದಾರೆ.
ಯಾಕೆ ಹೋಗಿ ನೀನು? ಆಯ್ತಾ?
Free and designing. Friends, ನೀವು ನೋಡ್ತಾ ಇದ್ದೀರಾ, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬ ಇಂಟ್ರೆಸ್ಟಾಗಿ ಡ್ರಾಯಿಂಗ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ 30 ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಫುಲ್ ಇಂಟ್ರೆಸ್ಟಾಗಿ ವರ್ಕ್ ಮಾಡ್ತಿದ್ದಾರೆ, ನೋಡ್ತಾ ಇದ್ದೀರಾ. ಭಾಳ ಕ್ಯೂರಿಯಾಸಿಟಿ ಇದೆ ಮಕ್ಕಳಿಗೆ. ಸೊ ನೋಡಿ, ಮಾಮೂಲಿ ಟ್ರೇಸಿಂಗ್ ಹೇಳ್ಕೊಡ್ತಾ ಇದ್ದಾರೆ.
ನಿಶಬ್ದವಾಗಿದೆ, ತುಂಬ ಇಂಟ್ರೆಸ್ಟಾಗಿ ಮಾಡ್ತಿದ್ದಾರೆ.
ನಿಧಾನ ಕೂತ್ಕೊಳ್ಬೇಕು, ಜಾಸ್ತಿ ಒತ್ತಬಾರ್ದು. ಒಂದ್ ಕೈ ಹಿಂಗ್ ಇಟ್ಕೋಬೇಕು ಸಪೋರ್ಟ್, ಇನ್ನೊಂದ್ ಕೈನ ಹಿಂಗ್ ಮಾಡಿ.
ಸೊ ಅವರೆಷ್ಟು ಕಾನ್ಸಂಟ್ರೇಷನ್ ಆಗಿ ಮಾಡ್ತಾರೆ ಅಷ್ಟು ಚೆನ್ನಾಗಿ ಬರುತ್ತೆ ಡ್ರಾಯಿಂಗ್ ಇದು. Primary, high school, 7th standard ಎಲ್ಲ ಮಕ್ಕಳು ಮಿಕ್ಸ್ ಇದ್ದಾರೆ. ಇವನು ಕ್ಲಾಸಲ್ಲಿ ದೊಡ್ಡ ತರಲೆ, ಓದೋಕೆ ಮಾತ್ರ ಆಗಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಆ್ಯಕ್ಟಿವಿಟಿಯಲ್ಲಿ ಮುಂದಿರ್ತಾನೆ ಇವನು, ಮಲಿಕ್ ರಿಯಾನ್. ಆ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಮಾಮ ಹೇಳ್ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ನೋಡಿ, ಟ್ರೇಸಿಂಗ್ ಹೇಳ್ಕೊಡ್ತಾ ಇದ್ದಾರೆ. ಮಾಮ ಫ್ರೀನೇ ಇಲ್ಲ. ಆ ಫ್ರೆಂಡ್ಸ್ ನೋಡ್ತಿದ್ರ ನೀವು, ಇಲ್ಲೆಲ್ಲ ಮಕ್ಕಳು ಮಾಡಿದ್ದಾರೆ ಪೇಂಟ್, ಆಲ್ಮೋಸ್ಟ್ ಟ್ರೇಸ್ ಆಗಿದೆ. ಅದು ಚೆನ್ನಾಗಿ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಮತ್ತೆ ಕಲರ್ ಫಿಲ್ ಮಾಡೋದು ತೋರಿಸ್ತಾರೆ ಮಾಮು. ಸೊ ಎಲ್ಲ ಮಕ್ಕಳದು ನೋಡಿ ಆಲ್ಮೋಸ್ಟ್ 50% ಮುಗಿಸಿದ್ದಾರೆ ಮಕ್ಳು ಇವಾಗ. ಸೊ ಇದು ಡ್ರೈ ಆಗಬೇಕಂತೆ. ಎಲ್ಲಿ ತೋರಿಸೋ, ಏಯ್ ನೀನು ತೋರಿಸೋ ಡ್ರಾಯಿಂಗು. ಸೊ ಇನ್ನು ಟ್ರೇಸಿಂಗ್ ನಡೀತಾ ಇದೆ, ಇನ್ನು ಡ್ರೈ ಆಗಬೇಕದು. ಸೊ ಡ್ರೈ ಆದ ತಕ್ಷಣ ಕಲರ್ ಮಾಡ್ತಾರೆ ಮಕ್ಕಳು. ಸೊ ನೋಡಿ ಎಲ್ಲ ಇದ್ದಾರೆ, ಪೇರೆಂಟ್ಸ್ ನೋಡ್ತಿದ್ದಾರೆ, ತುಂಬ ಖುಷಿ ಖುಷಿಯಾಗಿದ್ದಾರೆ ಮಕ್ಕಳು ಇವತ್ತು. ಅದು ಹೊಸ ಪ್ರಯತ್ನ ಇವತ್ತು ಇವ್ರದ್ದು, ಅದಕ್ಕೆ ತುಂಬ ಖುಷಿಯಾಗಿದ್ದಾರೆ, ಎಕ್ಸೈಟ್ ಆಗಿದ್ದಾರೆ. ನೋಡಿ ಏ ಖುಷಿ ಆಯಿತು ಟ್ರೇಸಿಂಗು. ಡ್ರೈ ಹಾಕಿ ವೇಟ್ ಮಾಡ್ತಿದ್ಯಾ? ಡ್ರೈ ಆಗಬೇಕಾ? ಡ್ರೈ ಆಗೈತಾಗಲೇ ಕಲರ್ ಫಿಲ್ ಮಾಡೋಕೆ ರೆಡಿನಾ? ಗುಡ್ ಅಮ್ಮ, ಗುಡ್.
ಆ ಕೈಯಾಗಿ
ಸೊ ಮಕ್ಕಳು ಸೀರಿಯಸ್ ಆಗಿದ್ದಾರೆ ನೋಡಿ. ಇಲ್ಲಿ ಹೈಸ್ಕೂಲ್ ಹುಡುಗ ನೋಡಿ ಮೆಕ್ಯಾನಿಕ್ ಮಾಡ್ತಿದ್ದಾನೆ ಪೇಂಟಿಂಗಲ್ಲೇ, ಮಯೂರ್ ಅಂತಂದು. ಮಯೂರ ನೈಸ್ ಸರ್. ಸ್ಟಾರ್ಟ್. ಗಣಪತಿನ ತುಂಬ ಚೆನ್ನಾಗಿ ಬರ್ತಿದ್ದಾರೆ ನೋಡಿ. ಆ್ಯಕ್ಚುಲಿ ಟ್ರೇಸಿಂಗ್ ಇನ್ನು ನಡೀತಾ ಇದೆ. ಸೊ ಡ್ರೈ ಆದಮೇಲೆ ಕಲರಿಂಗು ನೋಡಿ, ಈ ಗಣಪತಿ ಆಗಿದೆ ನೋಡಿ. ನೋಡಿ ಈ ಕಡೆ ತೋರಿಸು ನೋಡಿ, ಆಲ್ಮೋಸ್ಟ್ ಟ್ರೇಸಿಂಗ್ 90% ಮುಗಿಸಿದೆ. ನೀವು ಡ್ರೈ ಆಗಬೇಕು. ಡ್ರೈ ಆದ ತಕ್ಷಣ ಕಲರಿಂಗ್ ಸ್ಟಾರ್ಟ್ ಆಗುತ್ತೆ. ಇವರು ನಮ್ಮ ಆಂಟಿ ನೋಡಿ, ಅವ್ರ ಮೊಮ್ಮಗ ಡ್ರಾಯಿಂಗ್ ಮಾಡ್ತಿದ್ದಾನೆ, ಅದು ಅವನಕ್ಕಿಂತ ಅರ್ಜೆಂಟ್ ಇವ್ರು ಕಲರ್ ಹಾಕ್ಸಿ ಕಲರ್ ಹಾಕ್ಸಿ ಅಂತ.
ಅಯ್ಯಯ್ಯ,
ಸೊ ಅದು ಡ್ರೈ ಆಗಬೇಕು,
ಇನ್ನ ಡ್ರೈ ಆಗಿಲ್ಲ.
ಇನ್ನೂ ಡ್ರೈ ಆಗಿಲ್ಲ.
ಇದೆಲ್ಲ ಸಕ್ಕೆಲ್ಲ ನಮಗೇನಾ?
ಎಲ್ಲದು ನಿಮಗೆ.
ನೀನು ಕೇಳಿದ್ರೆ.
ಫ್ರೆಂಡ್ಸ್ ನೋಡ್ತಿದ್ದೀರಾ, ಮಕ್ಕಳು ತುಂಬ ಇಂಟ್ರೆಸ್ಟ್ ಆಗಿ ಡ್ರಾಯಿಂಗ್ ಮುಗಿಸಿದ್ರು, ಟ್ರೇಸಿಂಗ್ ಮುಗೀತು ಒಂದು ಹಂತಕ್ಕೆ. ಇವಾಗ ನೋಡಿ ಇಲ್ಲಿ ಟೆಸ್ಟ್ ಮಾಡ್ತಿದ್ದಾರೆ, ಟ್ರೇಸಿಂಗ್ ಆಗಿ ಡ್ರೈ ಆಗಿದ್ದಿಲ್ಲ ಅಂತ. ಸೊ ಇವಾಗ ಕಲರಿಂಗ್ ಸ್ಟಾರ್ಟ್ ಆಗುತ್ತೆ. ಇವಾಗ ತುಂಬ ಖುಷಿಯಾದ ದಿನ ಅನ್ಸುತ್ತೆ ನಮ್ಮ ಮಕ್ಕಳಿಗೆ ಇವತ್ತು. ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೆ.
ಓಕೆ.
ಆ ಫ್ರೆಂಡ್ಸ್ ನೀವು ನೋಡ್ತಿದ್ದೀರಾ, ಇಲ್ಲಿ ಕಲರಿಂಗ್ ಸ್ಟಾರ್ಟ್ ಆಗಿದೆ ಇಲ್ಲಿ. ಸೊ ಕಲರ್ ಫಿಲ್ ಮಾಡ್ತಿದ್ದಾರೆ.
ಓಕೆ, ನೀವು ಅರ್ಧ ಮಾಡಿ ಮತ್ತೆ ಹಿಂಗೆ ಎತ್ತಂಗಿಲ್ಲ. ಓಕೆ,
Malik sir ಎಲ್ಲ ಮಾಡ್ಬೇಕು.
ಇದು ಒಂದು flower red colour.
Flower red colour, flower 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 ಎಲ್ಲ.
ಹಾ, ಇಲ್ಲ ಇಲ್ಲ, ಬೇರೆ ಬೇರೆ ಕಲರ್ ಫ್ಲವರು. ಓಕೆ, ನೀವು ಅರ್ಧ ಮಾಡಿದ್ರೆ ಫುಲ್ ಕಂಪ್ಲೀಟ್ ಮಾಡಿದ್ಮೇಲೆ ಕೈ ಎತ್ಬೇಕು. ಓಕೆ, ಅರ್ಥ ಆಯ್ತಾ? ಆಮೇಲೆ ಇಲ್ಲಿ ಬಬಲ್ಸ್ ಬಂದ್ರೆ ಆ ಸೇಫ್ಟಿ ಪಿನ್ ಇಂದ ಹೊಡಿಬೇಕು ಅದನ್ನ. ಓಕೆ, ಅರ್ಥ ಆಯ್ತಾ? Okay, do it.
ಇದಕ್ಕೂ ರೆಡ್ ಕಲರ್ ಮಾಡಬೇಕು.
ಇದು ರೆಡ್ ಕಲರ್, ಪಿಂಕ್, ಯೆಲ್ಲೋ, ಇದು ಲೀವ್ಸ್ ತಾನೆ green colour. Okay, this is stem, brown colour.
Yellow yellow yellow
Yellow ಇದೆ ನೋಡು, this is yellow golden.
Yellow. Ma'am, ಇದಕ್ಕೆ ಯಾವ ಕಲರ್ ಬರುತ್ತೆ?
ಬಾ, ಈ ಕ್ರೌನ್ ಎಲ್ಲ ಸ್ವಲ್ಪ ರೆಡ್ ಬ್ರೈಟ್ ಎಲ್ಲೋ ಕಲರ್ಸ್ ಇರುತ್ತೆ. ಸೊ ಈ ರೆಡ್ ಕಲರ್ ಮಾಡಿದ್ದೆ, ರೆಡ್. ಆಮೇಲೆ ಮಧ್ಯೆ ಮಧ್ಯೆ ಸ್ಟೋನ್ಸ್ ಬ್ಲೂ ಗ್ರೀನ್ ಅಂತ ಮಾಡಿ. ಇದು ಒಂದ್ ಕಲರ್, ಇದು ಒಂದ್ ಕಲರ್, ಇದು ಒಂದ್ ಕಲರ್. ಓಕೆ, ಆಮೇಲೆ ಇದು ಮಾಡಿದ್ಮೇಲೆ ಕೂಡಲೇ ಇದು ಮಾಡ್ಬೇಡ, ಅದು ಡ್ರೈ ಆಗಲಿ. ಇದು ಮಾಡಿದ್ಮೇಲೆ ಇದು ಕೆಳಗೆ ಮಾಡು, ಆಮೇಲೆ ಅಷ್ಟೊತ್ತಿಗೆ ಡ್ರೈ ಆಗುತ್ತೆ, ಮತ್ತೆ ವಾಪಸ್ ಹಾಕೊಂಡು. ಓಕೆನಾ? ಮೇಲಿಂದ ಮಾಡ್ಕೊಂತ ಬಾ ಕೆಳಗೆ. ಇದು ಸ್ಕಿನ್ ಕಲರ್ ಎಲ್ಲೋ ಮಾಡ್ಬೇಕು, that last time ಇದ್ರೆ. ತಿರುಗಿ ಶೀಟ್ ಏನಾಗ್ತದೆ
ಫ್ರೆಂಡ್ಸ್ ನೋಡಿ, ಗಣಪತಿ ಡ್ರೈ ಆಗ್ತಿದೆ ಇಲ್ಲಿ. ಸೊ ಇಲ್ಲಿ ಫ್ಲವರು, ಸೊ ಇಲ್ಲೊಂದು ಫ್ಲವರ್ ಇದೆ.
ಈಗ ಇದು ಒಂಥರ ಟ್ಯೂಬ್ ಥರ ಮಿಕ್ಸ್ ಮಿಕ್ಸ್ ಕಲರ್ಸ್ ಇದೆ. ಸೊ ಏನು ಮಾಡಬೇಕು, ಫಸ್ಟ್ ಒಂದು ಕಲರ್ ಬ್ಲೂ, ರೆಡ್, ಎಲ್ಲ ಮಿಕ್ಸ್ ಕಲರ್ಸ್ ಮಾಡ್ಬೇಕು.
ಡ್ರೈ ಆದಮೇಲೆ ಇದು ಕಲರು
ಓಕೆ, ಫಸ್ಟ್ ಒಂದು ಪಿಂಕ್ ತಗೊಳೋಣ, ಕಲರ್ ಬೈಲ್ ಬೈಲ್ ಬೈಲ್. ಇದು ನೋಡಿ, ರೆಡ್ ಮೇಲಿನ ಕ್ಯಾಪ್ ತೆಗಿಬೇಕು.
ಇಲ್ಲಿ ಕಲರ್ ಮಾಡ್ತಾ ಇದ್ದಾನೆ ಸಾಜಿದ್.
ಹಾಂ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಈಗ ಮ್ಯಾಮ್ ಕಲರಿಂಗ್ ಹೇಳ್ಕೊಡ್ತಿದ್ದಾರೆ.
ಈಗ ಇದು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಫಸ್ಟ್ ಇದು ಸೆಟ್ ಇಟ್ಕೋಬೇಕು ನೀವು ಫಸ್ಟು, ಆಯಿತಾ? ಹಾಂ, ಇಲ್ಲಿ ಬ್ಲೂ ಹಿಂಗೆ ಉಲ್ಟಾ ಮಾಡಿ ಒಂದು ಹನಿ ಡ್ರಾಪ್ ಬಿಟ್ಕೋಬೇಕು. ಆಮೇಲೆ ಹಿಂಗೆ ಸ್ಪ್ರೆಡ್ ಮಾಡಬೇಕು.
ಎಲ್ಲದಕ್ಕ ಮ್ಯಾಮ್?
ಎಲ್ಲದಕ್ಕೆಲ್ಲ ಡಿಫ್ರೆಂಟ್ ಮಲ್ಟಿ ಕಲರ್.
ಸ್ವಲ್ಪ ಸರಿ.
ಹಾಂ, ಇಷ್ಟ ಬಂದಿದ್ದು ಕಲರ್ ಮಾಡಿರಿ. ಹಾಂ, ನೀವು ಒಂದ್ಸತಿ ಸ್ಟಾರ್ಟ್ ಮಾಡಿದ್ಮೇಲೆ ಫುಲ್ ಕಂಪ್ಲೀಟ್ ಮಾಡಬೇಕು. ಅರ್ಧ ಮಾಡಿ ಮತ್ತೆ ಹಿಂಗೆ ಎತ್ತು ನೋಡೋದು ಮಾಡಂಗಿಲ್ಲ. ಓಕೆ, ಹಿಂಗೆ ಬಬಲ್ಸ್ ಬಂದರೆ ಹಿಂಗೆ ಇದರಿಂದ ಒಡಕ ಬಡದ್ಬಿಟ್ರಿ ಸೇಫ್ಟಿ ಪಿನ್.
ತರಕಾರಿ ಚೂರು.
ಓಕೆ, ಆಮೇಲೆ ಹಿಂಗೆ ಸ್ಟ್ರೇಟ್ ಇಟ್ಕೋಬೇಕು. ಈ ಎಕ್ಸಾಮಿನೇಷನ್ ಪ್ಯಾಡ್ ಹಿಂಗೆ ಬೆಂಡ್ ಇಡೋದು ಮಾಡ್ತೀಯಾ?
ಗೊತ್ತಾಯ್ತು.
ನೀಟಾಗಿ ಕಲೀಲಿ ಅಂತ ಕೊಡ್ತಿದ್ದೀನಿ ನಾನು. ಓಕೆ,
ಅವ್ರು ಬೇರೆ ನೀನ್ ಬೇರೆ ನೋಡು.
Yellow yellow pink.
Madam, ಒಂದೊಂದು ಚುಕ್ಕಿ ಇಟ್ಬಿಟ್ರೆ ಅವ್ರ ಮಾಡ್ಬೋದಲ್ಲ.
ಹಂಗಲ್ಲ, ಚುಕ್ಕಿ ಡ್ರೈ ಆಗ್ಬಿಡುತ್ತೆ, ಅದು ಸರಿ ಹೋಗಲ್ಲ. ಇದು ಅವ್ರ ಓನ್ ಮಾಡ್ಲಿ ಇಮ್ಯಾಜಿನೇಷನ್, ಯಾವ ಕಲರ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ.
ಒಂದ್ ಕಲರ್ ಹಾಕಿದ್ರೆ ಮತ್ತೆ ಬೇರೆ ಬೇರೆ ಕಲರ್ ಹಾಕ್ಬೋದಾ?
ಒಂದು ಹನಿ ಡ್ರಾಪ್ ಮಾಡಬೇಕು.
ಅಲ್ಲಲ್ಲೇ ಅದು ನನಗೆ ಸ್ವಲ್ಪ
ಏನಾಗಲ್ಲ, ಅದೊಂಥರ ಬಾರ್ಡರ್ ಇದ್ದಂಗೆ ಅದು. ಓಕೆ,
ಯಾವ್ದಾದ್ರು ಕಲರ್ ಹಾಕ್ಬೋದು.
ಹಾಂ, ಈಗ ನಾನು ಪಿಂಕ್ ಸ್ಟಾರ್ಟ್ ಮಾಡೀನಿ, ಇದು ಫ್ಲವರ್ ಪಿಂಕ್ ಕಂಪ್ಲೀಟ್ ಮಾಡ್ಬಿಡು. ಓಕೆ ಓಕೆ,
ಮ್ಯಾಮ್, ನಮಗೆ ಯಾವ
ನೀನು ಈಗ ಒಂದು ಲೀಫ್ ಮಾಡಿದ್ಮೇಲೆ ಕೂಡಲೇ ಫುಲ್ ಕಂಪ್ಲೀಟ್ ಮಾಡ್ಬೇಕು ನೀನು. ಓಕೆ, ಒಂದು ಡಾಟ್ ಇಟ್ಟ ಮತ್ತು ನೆಕ್ಸ್ಟ್ಗೆ ಹೋದ ಹಂಗೆಲ್ಲ ಮಾಡಂಗಿಲ್ಲ.
ಮ್ಯಾಮ್ ಫುಲ್ ಯಾವ್ದಾದ್ರು ಕಲರ್ ಮಾಡ್ಬೋದು.
ಹಾಂ, ಇದಂದ್ರೆ ಇದು ಸ್ಟೆಮ್ ಬ್ರೌನೇ ಇರುತ್ತೆ, ಬ್ರೌನೇ ಮಾಡಬೇಕು. ಲೀವ್ಸ್ ಗ್ರೀನ್ ಮಾಡಬೇಕು. ಇದು ಎಲ್ಲ ಬೇರೆ ಕಲರ್ಸ್ ಮಾಡಬೇಕು.
ಲೀವ್ಸ್ ಯಾವ್ದು ಮ್ಯಾಮ್ ಇದರಲ್ಲಿ?
ಇದೆರಡು ಲೀವ್ಸ್
ಫ್ಲವರ್
ಲೀವ್ಸ್ ಲೋಟಸ್ ಇಲ್ಲಿ.
ಕಲರ್ ಮಾಡಿ ಬರ್ತೀನಿ, ಸ್ವಲ್ಪ ವೇಟ್ ಮಾಡಿ.
ಹಾಂ ಫ್ರೆಂಡ್ಸ್, ನೋಡಿ ಟ್ರೇಸಿಂಗ್ ಮುಗಿಸಾಲ ಕಲರಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಫೈನಲ್ ಕಲರಿಂಗ್ಸ್ ಹೆಂಗೆ ಬರುತ್ತೆ ಅಂತ ಒಂದ್ಸರಿ ಫೈನಲ್ ಒಂದ್ಸರಿ ತೋರಿಸ್ತೀನಿ ನಾನು ನಿಮಗೆ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ನಮ್ಮ ಮಕ್ಕಳದ್ದು ಎಷ್ಟು ಇಂಟ್ರೆಸ್ಟ್ ಮಾಡ್ತಾಯಿದ್ರು ಡ್ರಾಯಿಂಗ್ ಎಲ್ಲ. ಸೊ ಕಲರ್ದು ಫೈನಲ್ ಒಂದ್ಸರಿ ತೋರಿಸ್ತೀನಿ, ಅದು ಕಲರ್ ನೋಡೋಣ.
ಅದಕ್ಕೆ ಅವನೇನಂತ?
Siri, oh my god. ನೋಡ್ಬೇಕಿಲ್ಲಿ.
ಫ್ರೆಂಡ್ಸ್, ನೋಡ್ತಿದ್ರೆ ನೀವು ಮಕ್ಕಳೆಲ್ಲ ಎಷ್ಟು ಇಂಟ್ರೆಸ್ಟಾಗಿ ಕಲರ್ ಮಾಡ್ತಿದ್ದಾರೆ. ಸೊ ಗಣಪತಿನ ಕಲರ್ ಮಾಡ್ತಿದ್ದಾರೆ ನೋಡಿ, ಚೆನ್ನಾಗಿ ಕಾಣ್ತಾ ಇದೆ. ಫ್ರೆಂಡ್ಸ್ ನೋಡಿ, ಸೂಪರಾಗಿ ಕಾಣ್ತಿದೆ ಕಲರು ಇವ್ರು ಮಾಡಿರೋದು. ಹೆಂಗೆ ಅನಿಸ್ತೈತಪ್ಪ ಕಲರ್ ಮಾಡಿ?
ಚೆನ್ನಾಗ್ ಅನ್ಸ್ತಿದೆ.
ಖುಷಿ ಆಗ್ತೈತಾ?
Yes sir.
Work ಇಷ್ಟ ಆಯಿತು?
Yes sir.
Super ಆಗಿದೆಯಲ್ಲ?
Yes sir.
ಖುಷಿ ಆಯಿತು?
Yes sir.
ನಿನ್ನ ಹೆಸರು?
Ahmed Raza.
ಎಷ್ಟನೇ ಕ್ಲಾಸು?
4.
ಮಾಡು.
Sir ನಂದು.
ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದೊಂದು ಮನೆಗೆ ಹಾಕಿದ್ರೆ ನೋಡೋ ಅದ್ಭುತನೇ ಬೇರೆ. ಒಂದು ಫ್ರೇಮ್ ಗೀಮ್ ಹಾಕಿ ಹಾಕ್ಸಿದ್ರೆ ಚೆನ್ನಾಗಿ ಕಾಣುತ್ತೆ ಇದು. ಗುಡ್. ಫ್ರೆಂಡ್ಸ್ ನೋಡಿ, ಕಲರ್ ಆದಮೇಲೆ ಈ ಥರ ಕಾಣುತ್ತೆ. ಬರೀ ಅರ್ಧ ಕಲರ್ ಗಣೇಶ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಸೊ ಫುಲ್ ಆದಮೇಲೆ ಹೆಂಗೆ ಕಾಣ್ಬೋದು ಕಲರಿಂಗ್, ಕಲರ್ ಮಾಡೋದು ಕಾಣ್ತಾ ಇದೆ. ಆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದಾರೆ ಇವೆಲ್ಲ ಗ್ಲಾಸ್ ಇಟ್ಟು ಮಕ್ಕಳು ಎಷ್ಟು ಇಂಟ್ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇವ್ರ ಹೆಸರು ಸುನೀತಾ ಮಾಮ್ ಅಂತ. ಸೊ ಅವ್ರು ಇದನ್ನೇ ಇವರೇ ಇವತ್ತೆಲ್ಲ ಹೇಳ್ಕೊಟ್ಟಿದ್ದು. ನೀವು ನೋಡಿದ್ವಿ ಹಳೆ ವಿಡಿಯೋದಲ್ಲೆಲ್ಲ, ಇವಾಗ ನೋಡ್ತಾ ಇದ್ರಿ. ಸೊ ಇವ್ರ ಹತ್ರ ಹೇಗಿತ್ತು, ಹೇಗೆ ಮಾಡ್ತಾ ಇದ್ರು ಅಂತ ಒಂದೆರಡು ಮಾತುಗಳು ಕೇಳೋಣ. ಒಂದು ಸೆಕೆಂಡ್. ಸುನೀತಾ ಮ್ಯಾಮ್ ನಮಸ್ತೆ. ಸೊ ನಮ್ಮ ಎಜುಕೇಷನ್ ಮಕ್ಕಳಿಗೆ ನೀವು ಗ್ಲಾಸ್ ಹಿಟ್ಟಿನ ಪೇಂಟಿಂಗ್ ಹೇಳ್ಕೊಡ್ತಾ ಇದ್ದೀರಾ.
ನಮಸ್ತೆ ಸರ್. ಹೌದು ಸರ್.
ಸೊ ಹೇಗೆ ಅನಿಸ್ತಾ ಇತ್ತು? ನಮ್ಮ ಮಕ್ಳು ಹೇಗಿದ್ದಾರೆ?
ತುಂಬ ಖುಷಿ ಅನ್ನಿಸ್ತಾ ಇದೆ ಸರ್.
ಹಾಂ ಮ್ಯಾಮ್.
ತುಂಬ ಇಂಟ್ರೆಸ್ಟಾಗಿ ಹುಡುಗರು ಮಕ್ಳು ಕಲಿತಾ ಇದ್ದಾರೆ. ಹೊಸದವ್ರದ್ದು ಕಾನ್ಸೆಪ್ಟು. ನಾನು ಫೆವಿಕ್ರಿಲ್ ಆರ್ಟ್ ಟೀಚರು.
ಹಾಂ
ನಾನು workshops ಕಂಡಕ್ಟ್ ಮಾಡ್ತೀನಿ ಸರ್. ಇದು ಫಸ್ಟ್ ಟೈಮು ನಾನು ಈ ಸ್ಕೂಲ್ ಬಂದಿದ್ದೀನಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಮ್ಮ ಪ್ರಿನ್ಸಿಪಲ್ ಮ್ಯಾಮು ತುಂಬ ಇಷ್ಟಪಟ್ಟಿದ್ದಾರೆ, ಎಂಕರೇಜ್ ಮಾಡ್ತಾ ಇದ್ದಾರೆ. ಹಾಗಾಗಿ ಹುಡುಗರಿಗೂ ಅವಕಾಶ ಕೊಟ್ಟಿದ್ದಾರೆ, ನನಗೂ ಅವಕಾಶ ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ತಮ್ಮ ಸರ್.
ಮ್ಯಾಮ್, ಎಷ್ಟು ವರ್ಷದ ಹೇಳ್ಕೊಡ್ತಾ ಇದ್ದೀರಾ ಮ್ಯಾಮ್ ನೀವು?
ಒಂದು 3 ಇಯರ್ಸ್ ಆಯಿತು ಸರ್.
ಎಷ್ಟು ಸ್ಕೂಲಿಗೆ ಹೇಳ್ಕೊಟ್ಟಿದ್ದೀರಿ ಇದುವರೆಗೂ?
ಅಯ್ಯೋ, ತುಂಬಾ ಸ್ಕೂಲ್ ಆಗಿದೆ ಸರ್, ಹೇಳೋಕ್ಕಾಗಲ್ಲ, ಎಲ್ಲ ಇದೆ.
<laughs> ಲೆಕ್ಕನೇ ಇಲ್ಲ ಏನೋ,
ಈಗ ಎಕ್ಸಾಮ್ಸ್ ನಡೀತಾ ಇದೆ ಅಂತ ಸ್ವಲ್ಪ ಇದಾಗಿದೆ.
ಕಡಿಮೆ.
ಇಲ್ಲಿದ್ರೆ ರೆಗ್ಯುಲರ್ ಸ್ಕೂಲ್ಸ್ ಎಲ್ಲರೂ ಎಂಕರೇಜ್ ಮಾಡಿ ಇನ್ವೈಟ್ ಮಾಡ್ತಾರೆ ಸರ್. ನಾನು ಫೆವಿಕ್ರಿಲ್ ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿದೆ, ಆರ್ಟ್ಗಂತ ತುಂಬಾ ಇದಾಗಿದೆ, ಯೂಸ್ಫುಲ್ಲು.
ಮ್ಯಾಮ್, ಈಗ ಮಕ್ಳಿಗೆ ಕಲರೆಲ್ಲ ಕೊಟ್ಟಿದ್ರಲ್ಲ, ಅದು ಅವ್ರವ್ರಿಗೆ ಕೊಟ್ಟಿದ್ರ? ಮತ್ತೆ ಈಗ ಎಷ್ಟೋ ಬೇಕಾದ್ರೆ ಮಕ್ಕಳು ಎಲ್ಲಿ ಕಲೆಕ್ಟ್ ಮಾಡ್ಕೋಬೇಕು?
ಎಲ್ಲ ಸ್ಟೇಷ್ನರಿ ಶಾಪಲ್ಲಿ ಸಿಗುತ್ತೆ ಸರ್.
ಸಿಗುತ್ತಾ ತೋರಿಸಿದ್ರೆ? ಅದಕ್ಕೆ ಔಟ್ಲೈನು ಕಲರ್ಸ್ ಎಲ್ಲ ಸಿಗುತ್ತಾ ಅದು?
ಎಲ್ಲ ಸಿಗುತ್ತೆ ಸರ್, ಎಲ್ಲ ಸಿಗುತ್ತೆ.
ಆಮೇಲೆ ಅದು ಟ್ರೇಸಿಂಗ್ ಇತ್ತಲ್ಲ, ಅದನ್ನು ಹೆಂಗೆ ಕಲೆಕ್ಟ್ ಮಾಡ್ಕೊ ಮಕ್ಕಳು ಮಾಡ್ಬೇಕಂದ್ರೆ?
ಅದು ಆ್ಯಕ್ಚುಲಿ ನಾನು ತಂದಿರೋದು ಸರ್ ಅದು ಟ್ರೇಸಿಂಗು ನಾನು.
ಅದೇ ಅದು ನೀವು ತಂದ್ರಿ. ಈಗ ಮಕ್ಕಳು ಮನೇಲಿ ಎಷ್ಟು ಈಗ ಉಳಿದಿರೋ ಕಲರ್ ಎಕ್ಸ್ಟ್ರಾ ಮಾಡ್ಬೇಕಂದ್ರೆ ಆ ಟ್ರೇಸಿಂಗ್ನ ಎಲ್ಲಿಂದ ಕಲೆಕ್ಟ್ ಮಾಡ್ಕೋಬೇಕು ಅವ್ರು, ಯಾವ ರೀತಿ?
ಅದು ಅವರು ಸಪೋಸ್ ಈ ಕಾನ್ಸೆಪ್ಟ್ ಫ್ಲವರ್ಸು ಅಂದರೆ ಗೂಗಲ್ ಮ್ಯಾಪಲ್ಲೇ ಇಮೇಜಲ್ಲಿ ಮಾಡಿ ಪ್ರಿಂಟ್ಔಟ್ ತಗೋಬೋದು ಸರ್. ಇಲ್ಲ ದೇವ್ರ ಫೋಟೋ ಬೇಕು ಅಂದರೆ ಅಲ್ಲೇ ಹೋಗಿ ಸರ್ಚ್ ಮಾಡಿ ತಗೋಬೋದು.
ಅದಕ್ಕೆ ಏನಾದ್ರು ಪರ್ಟಿಕ್ಯುಲರ್ ಹೆಸರಿದೆಯಾ ಆ ಥರ ಸರ್ಚ್ ಮಾಡೋಕ್ಕೆ?
ಏನಿಲ್ಲ ಸರ್, Flowers for glass colours designs ಅಂತ ಅಂದ್ಬಿಟ್ರೆ.
ಗ್ಲಾಸ್ ಡಿಸೈನ್ ಅಂತ ಹೇಳಿದ್ರೆ ಬರುತ್ತಲ್ವ ಅವ್ರಿಗೆ?
ಹಾಂ, ಬರುತ್ತೆ.
Thank you ma'am.
Thank you sir, thank you so much.
Friends, 6th standard ಬಾರ್ಯ ಅಂತ ಇದು ಮಾಡಿರೋದು ಕಲರಿಂಗು. ಸೊ ಚೆನ್ನಾಗಿ ಮಾಡಿದೆ ನೋಡಿ. ಬಾರ್ಯ, ಹೆಂಗೆ ಅನಿಸ್ತಪ್ಪ ಪೇಂಟಿಂಗ್ ಇವತ್ತು?
ಚೆನ್ನಾಗಿ ಅನಿಸ್ತಿದೆ ಸರ್.
ಖುಷಿ ಆಗ್ತೈತಾ?
Yes sir.
ಹೆಂಗೆ ಅನ್ಸುತ್ತೆ ಫೀಲಿಂಗ್ ಅದು ಮಾಡೋಕ್ಕೆ?
ಚೆನ್ನಾಗಿ ಅನಿಸ್ತಿದೆ ಸರ್, ಭಾರಿ ಚೆನ್ನಾಗಿ ಬಂತು, ಮಜಾ ಬಂತು.
ಖುಷಿ ಖುಷಿ.
ಸರ್.
ಸೊ ಬೇಗ ಫೈನಲ್ ನೋಡೋಣ, ಮತ್ತೊಂದು ಟೇಕ್ ತಗೊಳ್ಳೋಣಂತೆ. ಬೇಗ ಮುಗಿಸು, ಮತ್ತೊಂದು ಸರಿ ಮತ್ತೆ ವಿಡಿಯೋ ಮಾಡೋಣಂತೆ ಅಂದೆ.
ಹ್ಞೂ ಸರ್.
ಸೊ ಈ ಮಕ್ಕಳೆಲ್ಲ ತುಂಬ ಇಂಟ್ರೆಸ್ಟಾಗಿ ಮಾಡ್ತಿದ್ದಾರೆ. ಸೊ ಇಲ್ಲಿ ಗಣಪತಿನ ಬರೆದು ಮಾಡಿದ್ದಾರೆ ನೋಡಿ. ಆಲ್ಮೋಸ್ಟ್ ಆವಾಗಲೇ ನೋಡಿದ್ವಿ ನಾವು, ಅರ್ಧ ಆಗಿತ್ತು. ಸೊ ಈಗ ಆಲ್ಮೋಸ್ಟ್ ಆಗಲೇ 50% ಗಣಪತಿ ಕಂಪ್ಲೀಟ್ ಆಗ್ತಾ ಇದೆ. ಸೊ ಜೊತೆಗೆ ಹೈಸ್ಕೂಲ್ ಮಕ್ಕಳಿಗೆ ತುಂಬ ಕ್ಯೂರಿಯಾಸಿಟಿಯಿಂದ ಬಂದು ಹೆಲ್ಪ್ ಮಾಡ್ತಾ ಇದ್ದಾರೆ ಚಿಕ್ಕ ಹುಡುಗರಿಗೆ.
ಸರ್, ಅವನು ಹಾರ್ಟ್ ಅನ್ಕೊಂತಿದ್ದಾನೆ.
ಫ್ರೆಂಡ್ಸ್, ನೋಡ್ತಾ ಇದ್ರೆ ಅದು ಬ್ಯೂಟಿಫುಲ್ ಡ್ರಾಯಿಂಗ್ ಮಾಡಿರೋದು ಭಾರ್ಗವಿ, 7th standard. So ಇನ್ನೊಂದು ಖುಷಿ ಏನಂದರೆ ಅವ್ರ ಅಪ್ಪನೂ ಆರ್ಟಿಸ್ಟು, ಅವ್ರ ಡ್ಯಾಡಿನೂ ಆರ್ಟಿಸ್ಟು. ಸೊ ಭಾರ್ಗವಿ, ಹೆಂಗೆ ಅನಿಸ್ತಪ್ಪ ಇದು ಕಲರ್ ಮಾಡಿ?
ತುಂಬಾ ಚೆನ್ನಾಗಿ ಅನಿಸ್ತು ಸರ್.
ಖುಷಿ ಆಗ್ತಿದೆಯಾ? ಖುಷಿ ಆಗ್ತಿದೆಯಾ?
ಹೊಸ ಎಕ್ಸ್ಪೀರಿಯನ್ಸ್ ನಮಗೆ.
ಯಾವಾಗಾದ್ರೂ ಮಾಡಿದ್ರಾ ಇದು ಸ್ಕೂಲಲ್ಲಿ ಎಲ್ಲಾದರೂ?
ಇಲ್ಲ ಸರ್, ಸ್ವಲ್ಪ ಡಿಫಿಕಲ್ಟ್ ಇದೆ, ಈಗ ಈಸಿ ಆಗುತ್ತೆ ಮಾಡ್ತಾ ಮಾಡ್ತಾ.
ಮಾಡ್ತಾ ಮಾಡ್ತಾ ಈಸಿ ಆಯ್ತು. ಹ್ಯಾಪಿ?
Yes sir.
Friends, ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಇವರು ಬಾಯ್ಸು. ಹಾಯ್, ಹೆಂಗಂತ ಎಕ್ಸ್ಪೀರಿಯನ್ಸ್ ಹೆಂಗಂತು?
ಸರ್, ಚೆನ್ನಾಗಿದೆ ಸರ್.
ಸೂಪರ್, ಎಂಜಾಯ್ it.
Tough ಅನಿಸ್ತು, ಇವಾಗ ಸ್ವಲ್ಪ ಈಸಿ ಆಗಿದೆ ಸರ್.
ಮೊದಲು ಟಫ್ ಅಂತ ಈಗ ಈಸಿ ಅನ್ಸ್ತೈತಾ?
ಈಸಿ.
ಓಕೆ ಅಮ್ಮ, ಓಕೆ ಅಮ್ಮ.
ಫ್ಲವರ್ ಮಾಡಿದ್ವಿ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ. ನೋಡ್ತಿದ್ರ ಇಲ್ಲಿ 7th standard ಹುಡುಗರದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಡ್ರಾಯಿಂಗ್.
ಹಾಯ್ ಎಲ್ಲರಿಗೂ, ನನ್ನ ಹೆಸರು ಶ್ರೇಯಾ ಅಂತ. ಇದು ನಾನು ಡ್ರಾಯಿಂಗ್ ಮಾಡಿರೋದು, ಚೆನ್ನಾಗಿದೆ ನೋಡಿ.
ಹಾಯ್ ಎಲ್ಲರಿಗೂ, ನನ್ನ ಹೆಸರು ಭಾರ್ಗವಿ ಅಂತ. ಇದು ಟ್ರೇಸ್ ಮಾಡಿ ಗ್ಲಾಸ್ ಶೀಟ್ ಮೇಲೆ ಪೇಂಟಿಂಗ್ ಮಾಡಿಸಿದ್ದಾರೆ. ಇದು ಚೆನ್ನಾಗಿದೆ ನೋಡಿ.
Hi guys, we all are do the drawing.
ಹಾಂ ಫ್ರೆಂಡ್ಸ್, ನೀವು ನೋಡ್ತಿರೋ ಆಲ್ಮೋಸ್ಟ್ ಎಲ್ಲ ಫೈನಲ್ ಆಗಿ ಬಂದಿರೋ ಇದು ಗ್ಲಾಸ್ ಪೇಂಟಿಂಗ್ ಶೀಟು ಮಕ್ಕಳು ಮಾಡಿರೋದು ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಮಕ್ಕಳು, ಕಷ್ಟಪಟ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ತಪ್ಪದೇ ಶೇರ್ ಮಾಡಿ. Thank you.